ಚುಚ್ಚಕ ಇರಲಿ ಕೂತ್ಕೊಂಡು. ನೀವು ಚುಚ್ಚಲ್ವಾ?
ಸರಿ ಅಣ್ಣ, ಸ್ಪೀಕರ್ ಮಾತಾಡ್ರಿ.
ನೀವು ಚುಚ್ಚಲ್ವಾ?
ನೀವು ನನ್ನ ಬಗ್ಗೆ ಏನ್ ಹೇಳಿದ್ರಿ?
ನೀವು ಚುಚ್ಚಲ್ವಾ? ಚುಚ್ಚಕ ಇರಲಿ ಕೂತ್ಕೊಂಡು. ನೀವು ಚುಚ್ಚಲ್ವಾ?
ಸ್ಪೀಕರ್ ಮಾತಾಡ್ರಿ.
ನೀವು ಚುಚ್ಚಲ್ವಾ?
ನೀವು ನನ್ನ ಬಗ್ಗೆ ಏನ್ ಹೇಳಿದ್ರಿ?
ನೀವು ಚುಚ್ಚಲ್ವಾ? ಬಹಳ ಸಂಕಷ್ಟದ ಪರಿಸ್ಥಿತಿನಲ್ಲೂ ಕೂಡ ವಿಶೇಷವಾದಂಥ ಗ್ಯಾರಂಟಿಗಳನ್ನು ಕೊಟ್ಟು 40-50 ಸಾವಿರ ರೂಪಾಯಿನ ಹೊರಹೊತ್ತು ಪುನಃ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಹಣ ಇಲ್ಲ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಹಣ ಇಲ್ಲ, ಹಣ ಇಲ್ಲ ಅಂತ ಅನ್ನೋ ಟೈಮ್ನಲ್ಲೂ ಕೂಡ ಇವತ್ತು ಇನ್ನೂ 3,500 ಕೋಟಿಗೂ ಅಧಿಕ ಹಣವನ್ನು ಅವರು ಸಂಪಾದನೆ ಮಾಡಿ ಇವತ್ತು ಈ ರಾಜ್ಯದ ಯಾವ್ಯಾವ ಇಲಾಖೆಯ ಬಾಬತ್ತಿಗೆ ಹಣ ಸಾಕಾಗೋದಿಲ್ಲ, ಅದನ್ನು ಕೊಡ್ತಕ್ಕಂಥ ನಿರ್ಧಾರ ತೆಗೆದುಕೊಂಡಿರೋದಕ್ಕೆ ನಾವು ಮುಖ್ಯಮಂತ್ರಿಗಳನ್ನು ಅಭಿನಂದನೆ ಮಾಡಬೇಕಾಗುತ್ತೆ. ನಮ್ಮಿಂದ 4 ಲಕ್ಷ ಕೋಟಿಗೂ ಅಧಿಕವಾದಂಥ ಟ್ಯಾಕ್ಸಸ್ ಇವತ್ತು ಕೇಂದ್ರ ಸರ್ಕಾರದ ಪಾಲ್ಗೆ ಹೋಗ್ತಾ ಇದೆ. ಅಲ್ಲಿಂದ ನಮಗೆ ರಿಟರ್ನ್ಸ್ ಬರ್ತಾ ಇರೋದು ಕೇವಲ 50,000 ಕೋಟಿ. ಬಜೆಟ್ಟಿನ ಗಾತ್ರ ಏರಿದಂಗೆ ಬಜೆಟ್ ಇರುತ್ತಲ್ಲ, ಅವತ್ತೆಷ್ಟು ಲಕ್ಷ ಕೋಟಿ ಬಜೆಟ್ ಮಂಡನೆ ಇದೆ, ಇವತ್ತೆಷ್ಟು ಲಕ್ಷ ಕೋಟಿ ಬಜೆಟ್ ಮಂಡನೆ ಇದೆ. ರಾಜ್ಯಕ್ಕೂ ಬರಬೇಕಾಗಿರ್ತಕ್ಕಂಥ ಗ್ರಾಂಟ್ಸ್ ಏರಿಕೆ ಆಗಬೇಕು ಅನ್ನೋದು ಅವ್ರ ವಾದ. ಅವರು ಇಷ್ಟು ಬಂದಿದ್ರೆ ಇಷ್ಟು, ಈವಾಗ ನಮಗೆ 73,000 ಕೋಟಿ ಹಣ ಇಷ್ಟೊತ್ತಿಗೆ ನಮಗೆ ಗ್ರಾಂಟಿನ್ ಏಡ್ಸ್ ಬರ್ಬೇಕಾಯ್ತು, ನಮಗೆ ಬರೀ 50,000 ಕೋಟಿ ಬರ್ತಾ ಇದೆ. ಇದು ತಪ್ಪು. ಆದ್ರಿಂದ ನಾವು ಪೂರಕ ಬಜೆಟ್ನಲ್ಲಾದ್ರೂ ಮಾನ್ಯ ಮುಖ್ಯಮಂತ್ರಿಗಳನ್ನ ಕೇಳಿ ಅಧಿಕವಾಗಿರ್ತಕ್ಕಂಥ ಹಣವನ್ನ ಪಡೆಯೋಣ ಅಂದ್ರೆ ನಮ್ಮನ್ನ ಗ್ರಾಂಟ್ ಏನು ಕೇಂದ್ರ ಸರ್ಕಾರದ ಟ್ಯಾಕ್ಸಸ್ಸು ಮತ್ತೆ ನಮಗೆ ಕೊಡ್ತಕ್ಕಂಥ ಗ್ರಾಂಟಿನೇಟ್ಸು ಮತ್ತೆ ಎಲ್ಲ ಅನುದಾನಗಳೇನಿದಾವೆ ಕೇಂದ್ರ ಸರ್ಕಾರದ ಅನುದಾನಗಳು, ಇವನ್ನೆಲ್ಲ ಕಡಿಮೆ ಪ್ರಮಾಣ ಮಾಡಿದರೆ ಅಂತಕ್ಕಂಥದ್ದನ್ನ ಅವರು ಹೇಳಿದ್ರು. ಆದ್ರೆ ಸಪ್ಲಿಮೆಂಟರಿ ಬಜೆಟ್ನಲ್ಲೂ ಮಂಡಿಸಿದಂತ ಅವ್ರಿಗೆ 3,500 ಕೋಟಿ ವಿಶೇಷವಾಗಿ ಕೊಡ್ತಾ ಇರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಅಭಿನಂದನೆಯನ್ನ ಸಲ್ಲಿಸಿ, ಇದು ಹೆಂಗ್ ಬರ್ತಾ ಇದೆ, ಯಾಕೆ ಬರ್ತಾ ಇದೆ, ಮುಂದೆ ಏನ್ ಮಾಡ್ಬೇಕು, ಈ ರೀತಿ ಇವರಿಗೆ ಒಂದು ಕೇಂದ್ರ ಸರ್ಕಾರದಿಂದ ಅನ್ಯಾಯ ಆಗಿದೆ, ನಮಗೆ ಬರುವಂತದ್ದು ಕಡಿಮೆ ಆಗಿದೆ ಅಂತಕ್ಕಂಥ ಭಾವನೆನ ನಾವು ಹೇಳ್ಬಿಟ್ರೆ ಅವ್ರಿಗೆ ಬೇಜಾರು.
ಈಗ ಪೂರಕ ಬಜೆಟ್ ಬಗ್ಗೆ ಮಾತ್ರ ಮಾತಾಡಿ, ಅದ್ರ ಬಗ್ಗೆ ಅದು ರಾಜ್ಯ ಬಿಟ್ಬಿಡಿ.
ನಾವೇನು ಯಾರ ಮೇಲೆ ಟೀಕೆಗೆ ಹೇಳೋದಿಲ್ಲ, ಟೀಕೆಗೆ
ಆಯ್ತು, ಬಜೆಟ್ ಬಗ್ಗೆ
ಅಧ್ಯಕ್ಷರೇ, ಒಂದ್ ನಿಮಿಷ.
ಹೇಳೋದಿಲ್ಲ, ಯಾರ ಮೇಗಳ
ಮಾತಾಡಿ.
ಇರೋ ಕೇಂದ್ರ ಸರ್ಕಾರದ್ದು ಒಂದ್ ನಿಮಿಷ ನೋಡಿ, ಪದೇ ಪದೇ ಕೇಂದ್ರ ಸರ್ಕಾರನೇ ಅಂತವ್ರೆ.
ಒತ್ತಡಕ್ಕೆ ಹೇಳಲ್ಲ. ಸತ್ಯಾಸತ್ಯತೆ
ಈಗ
ಆಯ್ತು, ನಮ್ಗೆ ವಾಪಸ್ ಬಂದಿರೋ ದುಡ್ಡು ಬಿಟ್ಟು
ನಾನು ಮಾತಾಡ್ತಾ ಇದ್ದೀನಿ ಅಧ್ಯಕ್ಷರೇ.
ಯಾವ್ದು ಈಗ ಈಗ ಚರ್ಚೆ
ಎಷ್ಟು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೇಂದ್ರ ಸರ್ಕಾರ ಈ ರಾಜ್ಯಕ್ಕೆ ಅಕ್ಕಿಯಿಂದ ಹಿಡಿದು, ಉಜ್ವಲ ಯೋಜನೆಯಿಂದ ಹಿಡಿದು, ರಸ್ತೆಗಳಿಂದ ಹಿಡಿದು, ರೈಲಿಂದ
ಆಯ್ತು, ಮಾತಾಡಿ, ಅವಕಾಶ ಕೊಡಿ ವಿಶ್ವನಾಥ್
ಈಗ
ಹಿಡಿದು ಎಷ್ಟು ಖರ್ಚು ಮಾಡವ್ರು ಹೇಳ್ರಿ,
ಅವರೇ, ನೀವು ಮಾತು ಮುಗಿಸಿ.
ರೇ ಸ್ವಾಮಿ,
ಎಷ್ಟು ಖರ್ಚು ಮಾಡವ್ರು ಹೇಳ್ರಿ, ಅದನ್ನ ಲೆಕ್ಕ ಕೊಡ್ಲಿ, ಅದನ್ನ
ಆಯ್ತು, ಅವ್ರು ಮಾತಾಡಿ ಆಗ್ಲಿ,
ನಾವು ಸ್ವಾಮಿ, ನಾನು
ನೀವ್ ಕೊಡ್ರಿ, ನಿಮ್ಮ ಹತ್ರ ಐತಲ್ಲ, ಎಷ್ಟು ಖರ್ಚು ಮಾಡವ್ರು ಹೇಳ್ರಿ, ಅದನ್ನ ಲೆಕ್ಕ ಕೊಡ್ಲಿ, ಅದನ್ನ ನೀವ್
ಆಯ್ತು, ಅವ್ರು ಮಾತಾಡಿ ಆಗ್ಲಿ,
ನಾವು
ಕೊಡ್ರಿ, ನಿಮ್ಮ ಹತ್ರ ಐತಲ್ಲ, ನಮ್ಮ ಮುಖ್ಯಮಂತ್ರಿ ಕೊಡ್ಲಿ, ಎಷ್ಟು
ಅವ್ರು
ನೀವ್ ಹೇಳ್ರಿ,
ಖರ್ಚಾಗಿದೆ
ಮಾತಾಗ್ಲಿ,
ನೀವ್ ಹೇಳದ
ಕೇಂದ್ರ ಸರ್ಕಾರ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಷ್ಟು ರಾಜ್ಯ
ಮಾತು ಮುಗಿಸ್ತೇನೆ.
ರೇ ಸ್ವಾಮಿ, ನೀವು ಮಾತಾಡುವಾಗ ಹೇಳ್ರಿ ಅದ, ನಾವ್ ಹಿಂಗ್
ಸರ್ಕಾರ ಕೊಟ್ಟೈತೆ. ನೀವು ಕೇಳಿರೋದಕ್ಕಿಂತ 2 ಪಟ್ಟು ಕೊಟ್ಟವ್ರೆ ದುಡ್ಡು,
ನೀವು ಮಾತು
ತಂದಿದೀವಿ, ಇಷ್ಟು ಲಕ್ಷ ಕೋಟಿ ಇದು ಕೊಟ್ಟಿದೀವಿ, ಇಷ್ಟು ಲಕ್ಷ ಕೋಟಿ ಇದು ಕೊಟ್ಟಿದೀವಿ ಅಂತ ಹೇಳಿ.
ಕೇಳಿರೋದಕ್ಕಿಂತ ಜಾಸ್ತಿ ಕೊಟ್ಟವ್ರೆ. ನಿಮ್ಮದು ಮಾತಾಡ್ರೆ ಇನ್ಯಾವ್ದೋ ಮಾತಾಡ್ತೀರಲ್ಲ
ಶಿವಲಿಂಗೌಡ್ರೆ,
ಯಾರು ಬೇಡ ಅಂದ್ರೆ ನಿಮ್ಮನ್ನ ನಾವು ಬೇಡ ಅಂತ ಹೇಳಿದೀವ?
ಮಾನ್ಯ ಸಭಾಧ್ಯಕ್ಷರೇ,
ನೋಡ್ರಿ ಗೌಡ್ರೆ, ಒಂದ್ ಹೇಳ್ತೀನಿ,
ವಿಶ್ವನಾಥ್
ನೀವ್ ಹೇಳ್ರಿ.
ಪೂರಕ ಬಜೆಟ್ ದಯವಿಟ್ಟು ನಾಳೆ ನಿಗದಿ ಮಾಡಿ ಇವತ್ತು ಗಮನ ಸೆಳೆಯುವ ಪ್ರಶ್ನೆಯನ್ನ ಮಾಡಬೇಡಿ ಮಾನ್ಯ
ಅವ್ರು ಮಾತಾಡಿ ಆಗ್ಲಿ, ಮತ್ತೆ ನೀವು ಮಾತಾಡಿ, ನೀವು ಮಾತಾಡಿ, ಮತ್ತೆ ಮಾತಾಡಿ.
ಪೂರಕ ಬಜೆಟ್ ಬಗ್ಗೆ ಮಾತಾಡ್ಬೇಕು.
ಸಭಾಧ್ಯಕ್ಷರೇ. ಪೂರಕ ಸಬ್ಜೆಕ್ಟ್ ಬಗ್ಗೆ ನಾಳೆ ಅದನ್ನ ಸಭಾಧ್ಯಕ್ಷರೇ
ಕೇಂದ್ರ ಸರ್ಕಾರ, ಎಂಪಿಗಳು ಏನ್ ಮಾತಾಡ್ತಾ ಇದ್ರಿ?
ನಮ್ ಭಾಷಣಕ್ಕೆ ಯಾಕ್ರಿ
ಸಭೆಯ ಗಮನಕ್ಕೆ ತರ್ರಿ ದಯವಿಟ್ಟು.
ಶಿವಲಿಂಗೇಗೌಡ್ರೆ, ನೀವು ಇಲ್ಲಿ ಮುಂದಾಗ ಹೆಂಗ್
ತೊಂದರೆ ಮಾಡ್ತೀರಾ? ನೀವ್ ಹೇಳ್ರಿ.
ಒಂದ್ ಮಿನಿಟ್, ಒಂದ್ ಮಿನಿಟ್.
ಮಾತಾಡಿದಿರಿ ಅಂತಾನೂ ನಮ್ಗೆ ಗೊತ್ತು.
ನೋಡಿ ವಿಶ್ವನಾಥ್ ಅವರೇ, ವಿಶ್ವನಾಥ್ ಅವರೇ, ವಿಶ್ವನಾಥ್ ಅವರೇ, ಒಂದ್ ನಿಮಿಷ, ಒಂದ್ ನಿಮಿಷ,
ಸಿದ್ದರಾಮಯ್ಯ ಅಧಿಕಾರದಲ್ಲಿದ್ದಾಗ ನೀವು ವಿರೋಧ ಪಕ್ಷದಲ್ಲಿದ್ದಾಗ ಏನ್ ಮಾತಾಡಿದ್ರಿ ಅನ್ನೋದು ಗೊತ್ತು. ಟೇಬಲ್ ಚೇಂಜ್ ಆದಾಗ ಏನ್ ಮಾತಾಡಿದ್ರಿ ಅನ್ನೋದು ಗೊತ್ತು ಸುಮ್ನೆ ಮುಖ ಮುಚ್ಚುವಂತ ಕೆಲಸ ಮಾಡಕ್ ಹೋಗ್ಬೇಡ್ರಿ ನೀವು.
ನೀವೇನ್ರಿ ಇದು ಅಧ್ಯಕ್ಷರೇ, ಇದೇನು ಯಾರ ಬಜೆಟ್ ಮಾತಾಡ್ತಾ ಇದ್ರೆ ಅದ್ರ
ಆಯ್ತು,
ನಮ್ಮ ಹಕ್ಕು ಅದು ನಮಗೆ ಕೊಡ್ಲೇಬೇಕು.
ಬಗ್ಗೆ ಅಡ್ಡಿಪಡಿಸೋದು.
ನೋಡಿ ಅಧ್ಯಕ್ಷರೇ,
ಅವ್ರು ಮಾತಾಡಲ್ರಿ, ಅವ್ರದ್ದು ಏನೈತೆ?
ನೀವು ಯಾಕೆ ಸೀನಿಯರ್ಸ್ ಅದು ನೀವು ಮಾತಾಡ್
ನಾನೇನ್ ಹೇಳಕ್ ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ, ದಯವಿಟ್ಟು ಪ್ಲೀಸ್ ಪ್ಲೀಸ್ ಅಧ್ಯಕ್ಷರೇ, ಮಾನ್ಯ ವಿಶ್ವನಾಥ್ ಅವರು ದಯವಿಟ್ಟು ಅರ್ಥ ಮಾಡಿ. ನೀವು ಅಕ್ಕಿ ಕೊಡೋದಕ್ಕೆ ಡಿಸ್ಕೌಂಟ್ ಕೊಡ್ತೀರಿ, ಅದನ್ನ ಕೊಡ್ತೀರಿ, ಅದು ಗ್ರಾಂಟಿ, ಸ್ವಲ್ಪ ಪ್ಲೀಸ್, ಅದು ಗ್ರಾಂಟಿನ್ ಏಡಲ್ಲಿ ಬಂದೇ ಬರುತ್ತೆ. ಒಂದ್ ಅರೆ ಗ್ರಾಂಟಿನ್ ಏಡು ಬಹಳ ಕಡಿಮೆ ಮಾಡಿದ್ದಾರೆ. ಒಂದ್ ನಿಮಿಷ ರೀ ಸರ್, ಒಂದ್ ನಿಮಿಷ ರೀ, ನೀವು ದಯವಿಟ್ಟು ನಮ್ಮ ರಾಜ್ಯದ ಪರವಾಗಿ ಆಮೇಲೆ ಒಂದ್ ನಿಮಿಷ, ನನ್ನ ಮಾತಾ ಕೇಳಕ್ ಇರಲ್ಲ ನೀವು.
ನಾನು ಹೇಳ್ತೀನಿ ಕೇಳ್ರಿ. ಈಗ ನಾವು ಬರೋದಕ್ಕಿಂತ ಮುಂಚೆ ನಮಗೆ ಕೊಟ್ಟವರ ಇಲ್ವಾ ಕೇಂದ್ರ ಸರ್ಕಾರ?
ತೆರಿಗೆಯ ಪಾಲು ಟ್ಯಾಕ್ಸೇಷನ್ ನಲ್ಲಿ ರೇ ಒಂದ್ ನಿಮಿಷ ರೀ,
ಯಾಕೆ ಟ್ಯಾಕ್ಸ್ ಆಗಿ ಆ ಟ್ಯಾಕ್ಸ್ ಏನು ಇನ್ನೊಂದು ರೂಪದಲ್ಲಿ ಬಂದಿಲ್ವಾ? ನಮ್ಮ ರಾಜ್ಯಗಳಿಗೆ ಏನ್ ಬರೋದೇ ಇಲ್ವಾ?
ಒಂದ್ ನಿಮಿಷ ರೀ,
ಅಧ್ಯಕ್ಷರೇ,
ಎಲ್ಲ ರಾಜ್ಯಗಳಿಗೆ ಹಂಗೆ ಮಾಡವ್ರ?
1,25,000 ಕೋಟಿ ಬರ್ಬೇಕು ಈ ವರ್ಷ.
ಅಧ್ಯಕ್ಷರೇ,
ನಾವು ಕೊಡ್ತಾ ಇರೋ
ಏನೋ ಮಾತಾಡ
ಆಗ್ಲೇ ಮುಗಿಸಿ.
ಟ್ಯಾಕ್ಸ್ಗೆ, ನಾವು ಕೊಡ್ತಾ
ಒಂದ್ ನಿಮಿಷ ಶಿವಲಿಂಗ ಅವ್ರ ಆಯ್ತಾ, ಮುಗೀತಾ?
ರಾಯರೆಡ್ಡಿ ಯಾಕೆ ಯಾಕಿದ್ರು?
ರಾಯರೆಡ್ಡಿ ಅವ್ರೆ ಆಯ್ತು, ನೀವು ಎಷ್ಟೇ ಅಷ್ಟೇ ಮಾತಾಡಿ ಈಗ ನೀವು.
ಇರೋ
ಚರ್ಚೆ ಇದ್ದಾಗ ನೀವು ಮಾತಾಡಿ.
ಆಯ್ತು, ಶಿವಲಿಂಗ ಅವರೇ ಮುಗಿಸಬೇಕು.
ತೆರಿಗೆ ಪಾಲ್ ಕೊಡ್ಬೇಕು.
ಅಲ್ಲ, ಅವ್ರು ಮುಗಿಸಿ ಆಯ್ತು, ನೀವು ಮಾತಾಡ್ದಲ್ಲ ಹಾಗೆ ಮತ್ತೆ ಹಾಗೆ. ಶಿವಲಿಂಗ ಅವರೇ ತಮ್ಮ ಮಾತು ಮುಗಿಸಿ, ನಂತರ ನೀವು ಚರ್ಚೆ ಮಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ವಿಶ್ವನಾಥ್ ಅವ್ರದ್ದು
ಅಲ್ಲ, ಅವ್ರು ಮಾತು ಮುಗಿಸಿ.
ಬಂದ್ಮೇಲೆ ವಿಶೇಷ ಚರ್ಚೆ ಮಾಡ್ತೀವಿ, ಚರ್ಚೆ ಆಗ್ಲಿ.
ಶಿವಲಿಂಗ ಅವರೇ ಮಾತು ಮುಗಿಸಿ.
ದಯವಿಟ್ಟು ನಾಳೆ ಮುಂದೂಡ್ರಿ,
ಶಿವಲಿಂಗ ಅವ್ರೆ
ಈಗ ನಾವು ರೇ ಇವ್ರೇ, ನಾವು ಗ್ರಾಂಟಿನ್ ಏಡ್ಸ್ಗೆ ಹೋಗಿಲ್ಲ.
ನಾಳೆ ಮುಂದೂಡ್ರಿ, ನಾಳೆ ಎಲ್ಲ ಬರ್ಲಿ. ಅಯ್ಯೋ ಬುಡಾಣ,
ನಾವು ಕೇಳೋದು ಟ್ಯಾಕ್ಸಸ್ ಬಾಬತ್ನಲ್ಲಿ ಯಾವ್ಯಾವಾಗ ಎಷ್ಟೆಷ್ಟು ಬಂದಿದೆ
ನಿಮ್ಮ ಮಾತು ಮುಗಿಸಿ.
ಅಧ್ಯಕ್ಷರೇ,
ನೋಡಿ. ಈಗ ಇವರೇ ಎದ್ರು,
ಆಯ್ತು, ನೆಕ್ಸ್ಟ್ ನಿಮ್ಮ ಮಾತು ಮುಗಿಸಿ ಶಿವಲಿಂಗ ಅವ್ರೆ,
ಈಗ ಅಧ್ಯಕ್ಷರೇ,
ಇದು ಏನ್ ಮುಗ್ಸನ್ರಿ?
ಹೇಳಿ ಮುಗಿಸಿ. ನೀವು ಕೂತ್ಕೊಳ್ಳಿ. ಶಿವಲಿಂಗ ಎತ್ತರಲ್ಲ, ಅವ್ರು ಮುಗಿಸ್ತಾರೆ, ಮತ್ತೆ ನೀವು ಮಾತಾಡಿ.
ಅಲ್ಲ, ಅವರು ಮಧ್ಯ ಮಧ್ಯೆ ಎದ್ರೆ ಅವರ ಆಮೇಲೆ ಮಾತಾಡಕ್ಕಾಗಲ್ಲ ನಮ್ಮದು ಮುಗಿದ ಮೇಲೆ.
ಅವ್ರು ಮಾತಾಡ್ದಂತ ನೀವು ಮಾತಾಡಿ.
ರೇ ಈಗ ಒಂದು ಇದು ಮಾಡ್ರಿ, ನಾವು ಮಾತಾಡಾದ್ಮೇಲೆ ನೀವು ಟೈಮ್ ತಗೊಂಡು ನಿಮ್ಗೆ ಎಷ್ಟು ಬೇಕು ಹೇಳ್ರಿ.
ವಿಶ್ವಾಸ ಕೂತ್ಕೊಳ್ಳಿ. ಈ ಪೂರಕ ಬಜೆಟ್ಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಯಾರು ನಾವು ಸುಮ್ಮ ಕೂತ್ಕೊಳಕ್, ನಾವೇನಾದ್ರು ತಪ್ಪು ಮಾಡಿದ್ರೆ ಏ ಇಂಥ ತಪ್ಪು ಹೇಳ್ತಾ ಇದೆಯಲ್ಲ ನೀನು ಅಂತ ಹೇಳ್ರಿ. ನಾವೇನಾದ್ರು ತಪ್ಪು ಮಾಡಿದ್ರೆ ಹೇಳಿ. ನಾವು ಕೇಳ್ತಾ ಇರೋದು ಚುಚ್ಚ ನೋಡಿ, ಚುಚ್ಚಕ ಇರಲ್ಲ ಇಲ್ಲಿ ಕೂತ್ಕೊಂಡು.
ಅಧ್ಯಕ್ಷ ಸರಿ ಅಣ್ಣ, ನೀನು ಸ್ಪೀಕರ್ ನೋಡಿ ಮಾತಾಡ್ರಿ.
ನೀವು ಚುಚ್ಚಲ್ವಾ? ನೀವು ಚುಚ್ಚಲ್ವೇನ್ರಿ?
ನೀವು ನನ್ನ ಬಗ್ಗೆ ಏನ್ ಹೇಳಿದ್ರಿ
ನೀವು ಚುಚ್ಚಲ್ವಾ?
ಸ್ಪೀಕರ್ನ ಮಾತಾಡಿ.
ಗೊತ್ತಿಲ್ಲ ಅಂದ್ರೆ ಕುತ್ಕೊಳ್ರಿ ಅಂತ ಹೇಳಿದ್ರು.
ಸಿದ್ದರಾಮಯ್ಯ ಸರ್ಕಾರದಲ್ಲಿ ಏನೂ ಇಲ್ಲ,
ಆಯ್ತು,
ದಯವಿಟ್ಟು ಸ್ಪೀಕರ್ನ ಉದ್ದೇಶಿಸಿ ಮಾತಾಡ್ರಿ.
ನಾವು ಆ ಜ್ಞಾನ ಇಲ್ಲ ಅಂದ್ಮೇಲೆ ಕುತ್ಕೊಳ್ರಿ ಅಂತ ಹೇಳಕ್
ಸಿದ್ದರಾಮಯ್ಯ ಸರ್ಕಾರ ಇದಾಗೋಯ್ತೆ, ಅಭಿವೃದ್ಧಿ ಇಲ್ಲ,
ಸಭಾಧ್ಯಕ್ಷ ನಾಳೆ ತಗೊಳ್ಳೋ
ನೀವು
ವೈಟ್
ಕೇಳಿ.
ಕುತ್ಕೊಳ್ಳಕ್ಕೆ ಅಂತ ಹೇಳಕ್ಕೆ ನೀವು
ಭಾಷಣ ನಾವ್ ಹೇಳ್ಬಾರ್ದ?
ಸುಮ್ನೆ ಸ್ಪೀಕರ್ನ
ಎಂತ
ಅದಕ್ಕೆ
ಉದ್ದೇಶಿಸಿ ಮಾತಾಡಕ್ ಹೇಳಿ ಸಭಾಧ್ಯಕ್ಷರೇ.
ಪರಿಸ್ಥಿತಿನಲ್ಲೂ
ಸಬ್ಜೆಕ್ಟ್ ಮಾತಾಡಿ,
ಏನ್ ನೀವೇನು ಬರೋದ ಇಲ್ಲ, ಎಲ್ಲ ಕೊಟ್ಟಿದ್ದಾರೆ ಇದೆಯಾ ನಿಮ್ಗೆ?
ಪೂರಕ ಬಜೆಟ್ ಜ್ಞಾನ ಅಂತಂದ್ರೆ
ಸ್ಪೀಕರ್ನ ಉದ್ದೇಶಿಸಿ ಮಾತಾಡಕ್ ಸಭಾಧ್ಯಕ್ಷರಲ್ಲ.
ಜ್ಞಾನ ಐತೆ, ನನಗೂ ಬೇರೆ ಜ್ಞಾನ ಐತೆ, ನಿಮ್ಮ ಅಷ್ಟೇ ಚೆನ್ನಾಗಿ ಮಾತಾಡಬಲ್ಲೆ ಕೆಲವು ಸಬ್ಜೆಕ್ಟ್ ಅಲ್ಲಿ,
ಸಬ್ಜೆಕ್ಟ್ ಸಂಬಂಧಪಟ್ಟಾಗೆ ಮಾತಾಡಿ.
ಸನ್ಮಾನ್ಯ
ಯಾವ
ಎಲ್ಲ ಸಬ್ಜೆಕ್ಟ್ ಅಲ್ಲಿ ಇಲ್ಲದೆ
ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ,
ಇರ್ಬೋದು.
ಪೂರಕ ಬಜೆಟ್ ದಯವಿಟ್ಟು ನಾಳೆ ಇಟ್ಕೊಳ್ಳಿ.
ನೀವೊಬ್ಬರೇ ಜ್ಞಾನಪೀಠ ಪ್ರಶಸ್ತಿ ಮಾತಾಡಬೇಡ್ರಿ ನೀವು.
ಸದನದ ಎಲ್ಲ ಸದಸ್ಯರು ಇರ್ತಾರೆ, ಅದ್ರ ಬಗ್ಗೆ ಚರ್ಚೆಯನ್ನ ಮಾಡೋದಕ್ಕೆ ದಯವಿಟ್ಟು ಇವತ್ತು ಗಮನ
ನೀವೇನು ಅನ್ನೋದು ಗೊತ್ತು. ಲೈಫಲ್ಲಿ ಏನ್ ಮಾಡಿದಿರಿ ಅಂತ
ಕೇಂದ್ರದ ಬಜೆಟ್ ಮೇಲೆ ಚರ್ಚೆ
ಸೆಳೆಯುವಂತ
ಸುಮ್ಮನೆ ಆಡ್ರಿ.
ಮಾಡ್ರಿ.
ತಗೊಳ್ಳಿ. ದಯವಿಟ್ಟು ಪೂರಕ ಬಜೆಟ್ ಬಗ್ಗೆ ನಾಳೆ ನಿಗದಿ ಮಾಡಿ ಸಮಯ.
ಆಯ್ತು, ಶಿವಲಿಂಗ ಅವ್ರಿಗೆ
ನಾಳೆ ಸಮಯ ನಿಗದಿ
ಈಗ
ಮಾತಾಡಿದ್ರ?
ಮಾಡಿಲ್ಲ.
ಆಡಳಿತ ಪಕ್ಷ, ವಿರೋಧ ಪಕ್ಷ ಎಲ್ಲದೂ.
ಆಯ್ತಪ್ಪ.